ಬ್ರಹ್ಮಕುಂಡಿಕೆಯ ಸುತ್ತಲೂ ಭಾರೀ ಸಂಖ್ಯೆಯ ಜನಸ್ತೋಮ, ಭಾವಪರವಶ ವಾತಾವರಣದಲ್ಲಿ ಪುರೋಹಿತರ ಮಂತ್ರಘೋಷ, ಸಾವಿರಾರು ಭಕ್ತರಿಂದ ಜಯಘೋಷ, ಹಚ್ಚ ಹಸಿರ ಪ್ರಕೃತಿಯ ಮಧ್ಯೆ ತಾಯಿಯ ದರ್ಶನ, ಪವಿತ್ರ ತೀರ್ಥಜಲಕ್ಕೆ ಸಾವಿರಾರು ಭಕ್ತರ ನಮನ. ಭಕ್ತಗಣದ ಕಾಯುವಿಕೆಯ ಮಧ್ಯೆ ಕಾವೇರಿ ಮಾತೆ ತೀರ್ಥರೂಪಿಣಿಯಾಗಿ ಆವಿರ್ಭವಿಸಿದ ಕ್ಷಣಕ್ಕೆ ಬ್ರಹ್ಮಗಿರಿ ತಪ್ಪಲಿನ ಶ್ರೀ ಕ್ಷೇತ್ರ talakaveri ಸಾಕ್ಷಿಯಾಯಿತು. ನಾಡಿನ ಜೀವನದಿ ಕಾವೇರಿಯ ಉಗಮಸ್ಥಾನ ತಲಕಾವೇರಿಯಲ್ಲಿ ವರ್ಷಕ್ಕೊಮ್ಮೆ ಪವಿತ್ರ theerthodbhava ಜರುಗುತ್ತದೆ. ಈ ಬಾರಿಯೂ ನಿಗದಿತ ಸಮಯಕ್ಕೆ ಸರಿಯಾಗಿ ಮಧ್ಯಾಹ್ನ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಸಲ್ಲುವ ಮಕರ ಲಗ್ನದಲ್ಲಿ ತಾಯಿ ಕಾವೇರಿ ತೀರ್ಥರೂಪಿಣಿಯಾಗಿ ಭಕ್ತರಿಗೆ ದರ್ಶನ ನೀಡಿದ್ದಾಳೆ. ತೀರ್ಥೋದ್ಭವದ ಗಳಿಗೆ ಹತ್ತಿರವಾಗ್ತಿದ್ದಂತೆ ಭಕ್ತರ ಜಯಘೋಷ ಇಮ್ಮಡಿಯಾಯಿತು. ಜೈ ಜೈ ಮಾತಾ ಕಾವೇರಿ ಮಾತಾ, ಉಕ್ಕಿ ಬಾ ಕಾವೇರಿ ಎಂಬಿತ್ಯಾದಿ ಜಯಘೋಷಗಳು ಮೊಳಗುತ್ತಿದ್ದವು. ಪುರೋಹಿತರ ಮಂತ್ರಪಠಣದ ಝೇಂಕಾರದ ನಡುವೆ ಬ್ರಹ್ಮಕುಂಡಿಕೆಯಿಂದ ತೀರ್ಥಜಲ ಉಕ್ಕಿ ಬಂತು. ಈ ಪುಣ್ಯ ಕ್ಷಣವನ್ನು ಭಕ್ತರು ಕಣ್ತುಂಬಿಕೊಂಡು ಪುನೀತರಾದರು. ಅರ್ಚಕರು ಭಕ್ತರತ್ತ ತೀರ್ಥ ಪ್ರೋಕ್ಷಣೆ ಮಾಡಿದರು. ಪ್ರಧಾನ ಅರ್ಚಕ ಗುರುರಾಜ್ ಆಚಾರ್ ನೇತೃತ್ವದಲ್ಲಿ ಹನ್ನೆರಡು ಜನರನ್ನೊಳಗೊಂಡ ಅರ್ಚಕರ ತಂಡದಿಂದ ಬೆಳಗ್ಗಿನಿಂದಲೇ ಮಹಾಸಂಕಲ್ಪ, ಕುಂಕುಮಾರ್ಚನೆ ಸೇರಿದಂತೆ ಪೂಜಾ ವಿಧಿವಿಧಾನಗಳು ನಡೆದವು. theerthodbhava ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತದಿಂದ ಅಗತ್ಯ ಸಿದ್ಧತೆ ಮಾಡಿಕೊಳ್ಳಲಾಗಿತ್ತು. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ ಭಕ್ತರು ಭಗಂಡೇಶ್ವರನಿಗೆ ಪೂಜೆ ಸಲ್ಲಿಸಿ ಪವಿತ್ರ ತೀರ್ಥವನ್ನು ಮನೆಗೆ ಕೊಂಡೊಯ್ದರು.